ಕೆಸರು ಗದ್ದೆಗೆ ಕೊಂಡೋಗ್ಲಿಕ್ಕೆ ನೋಡಿ ಗಾರಿಗೆ ರೆಡಿ ಮಾಡಿದ್ದೇನೆ. ಮುಳ್ಕೊಂಟಲ್ಲ ಹಲಸಿನ ಹಣ್ಣಿದು, ಇದನ್ನು ಡಬ್ಬೆಯಲ್ಲಿ ಹಾಕಿ ಇಲ್ಲಿಗೆ ತೆಗೆದುಕೊಂಡು ಹೋಗಿ ಕೊಡಬೇಕು. ಇದರಲ್ಲಿ ಹಾಕ್ತಾ ಇದ್ದೇನೆ. 1.5 ಕೆಜಿ ಅಕ್ಕಿದು ಮಾಡಿದ್ದೇನೆ ನಾನು. 1.5 ಕೆಜಿ ಅಕ್ಕಿದು. ಅಕ್ಕಂದಲ್ಲಿ ಸೇಮಿಗೆ ಹಾಕ್ತಾ ಇರ್ಬೋದು. ನನ್ನ ಮೊಬೈಲ್ ಸ್ವಲ್ಪ ಒಂಥರ ಏನು ಡಿಸ್ಪ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ನನಗೆ ಕರೆಕ್ಟಾಗಿ ವಿಡಿಯೋದಲ್ಲಿ ಕಾಣಿಸೋದಿಲ್ಲ. ರೆಕಾರ್ಡ್ ಆದ ನಂತರ ವೀಡಿಯೋಸ್ ಕರೆಕ್ಟ್ ಇರ್ತದೆ. ಹೀಗೆ ನೋಡಬೇಕಾಗ್ತದೆ. ನನ್ನ ಫೇಸ್ ಕರೆಕ್ಟಾಗಿ ಕಾಣುವುದಿಲ್ಲ ಕ್ಯಾಮರಾದಲ್ಲಿ ನನಗೆ. ಒಂದೊಂದು ಮನೆಯಿಂದ ಒಬ್ಬೊಬ್ಬರು ಒಂದೊಂದು ಐಟಮ್ ಮಾಡಿ ತರ್ತಾರೆ. ನಿರ್ಬಂಧ ಏನಿಲ್ಲ, ಮಾಡಲೇಬೇಕು ಅಂತ ಇಷ್ಟ ಇದ್ದರೆ. ಸಾಫ್ಟ್ ಆಗಿದೆ ನೋಡಿ, ಸಾಫ್ಟ್ ಆಗಿದೆ. ಲೆಕ್ಕ ಮಾಡ್ಬಿಡೆ. ಹಾಂ, ಮತ್ತು ಅಷ್ಟು ತರಬೇಕು ಇಷ್ಟು ತರಬೇಕು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ ತರ್ಬೋದು. ನಿರ್ಬಂಧ ಕೂಡ ಇಲ್ಲ, ಎಲ್ಲರೂ ಮಾಡಿ ತರಬೇಕು ಅಂತ. ನಾನು ಹೇಳಿದ್ದೇನೆ, ನಿಮಗೆ ಮನಸ್ಸಿದ್ದರೆ ಮಾಡಿ ತರ್ಬೋದು. ಹಾಗೆ ಮೊಬೈಲ್ ಬೇರೆ ಸರಿಯಾದ ಟೈಮಿಗೆ ಕೈ ಕೊಟ್ಟಿದೆ, ಹಾಗಾಗಿ ಗೊತ್ತಿಲ್ಲ ಯಾವ ರೀತಿಯೆಲ್ಲ ವೀಡಿಯೋ ಮಾಡ್ಬೋದು ಅಂತ. ಯಾಕೆಂತೇಳಿದರೆ ಫ್ರಂಟ್ ಸ್ಕ್ರೀನ್ ಫುಲ್ ಬ್ಲ್ಯಾಕ್ ಕಾಣಿಸ್ತದೆ. ನೋಡಿ, ಇಷ್ಟು ಗಾರಿಗೆ ರೆಡಿಯಾಗಿದೆ ನಂದು. ಮುಳ್ಕ ಅಂತ ಹೇಳ್ತಾರೆ ಇದಕ್ಕೆ. ನೀರಿನ ಪರ್ಸೆಂಟು. ಎಂತದಯ ಮುನ್ನಿ ಮುನ್ನಿ ಕೆಸರು ಗದ್ದೆಗೆ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಎಂತದ ಒಂದು ಕೆಸರು ಗದ್ದೆ ಸ್ಟಾರ್ಟ್ ಆಯಿತು ಅಂತ ಕಾಣ್ತದೆ, ಸೌಂಡ್ ಕೇಳಿಸ್ತಾ ಉಂಟು. ನಾನು ರೆಡಿಯಾಗಿದ್ದೇನೆ, ಮಕ್ಕಳೆಲ್ಲ ಹೋದರು. ಹಾಗೆ ಇನ್ನಿದನ್ನು ತಿಂಡಿ ಯಜಮಾನರು ಬರ್ತಾರಾ ಗೊತ್ತಿಲ್ಲ, ಇಲ್ಲದಿದ್ದರೆ ನಾನೇ ತೆಗೆದುಕೊಂಡು ಹೋಗಬೇಕಾಗಿ ಬರ್ಬೋದು. ಲೈವ್ ಹಾಕ್ತೇನೆ ಅಂತ ಹೇಳಿದ್ದೇನೆ, ಗೊತ್ತಿಲ್ಲ ಏನಾಗ್ತದೆ ಅಂತ. ಲೈವ್ ಆಲ್ರೆಡಿ ಫಸ್ಟ್ ಬಂದಿರ್ಬೋದು, ಇಲ್ಲಿ ಅದು ಹಾಕಿದರೆ ಇದು ಆಮೇಲೆ ಬರ್ತದಲ್ವ ವ್ಲಾಗ್. ಹಾಗೆ ನೆಟ್ವರ್ಕ್ ಇದ್ದರೆ ಲೈವ್ ಬರ್ಬೋದು, ಇಲ್ಲದಿದ್ದರೆ ಲೈವ್ ಸಹ ಇಲ್ಲ, ಏನೂ ಸಹ ಇಲ್ಲ. ನಾನು ತಿಂಡಿಯೆಲ್ಲ ಇಟ್ಕೊಂಡು ಹೊರಟಿದ್ದೇನೆ. ಹಾಗೆ ನನ್ನ ಅಕ್ಕನ ಮಗ ಸಿಕ್ಕಿದ್ದ, ಇಲ್ಲೇ ಹತ್ತಿರದಲ್ಲಿ, ದೂರ ಏನಿಲ್ಲ. ಹಾಗೆ ಅವನ ಆ ಕಡೆಗೆ ಹೋಗ್ತಾ ಇದ್ದೇನೆ, ಹಾಗೆ ಅವನ ಜೊತೆ ಹೋಗ್ತಾ ಇದ್ದೇನೆ. ಲೈವ್ ಪಾಟ್ನ ಬರುವ ಬರುವ.
ಉದೀಪನದೊಟ್ಟಿಗೆ ಒಟ್ಟು ಸೇರಿಗೆ ಆಯ್ನ ಸಂದೇಶ್ ಪಿಜಿ, ಸರ್ಕಲ್ ಇನ್ಸ್ಪೆಕ್ಟರ್ ಮೂಡಬಿದ್ರೆ, ಒಂಜಿ ಆದರ್ಶ ವ್ಯಕ್ತಿಯಾದ ಮಾತಾ ತುಳುವ ನಾಡದ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಒಲವು.
ದೇವಸ್ಥಾನದ ಮಾತೆರೆ ಒಂಜಿ
ನಾವು ಸ್ವಲ್ಪ ವಿರಾಮ ಮಾಡಲಿಕ್ಕೆ ಬಂದದ್ದು ಮನೆಗೆ, ಮತ್ತೆ ಹೋಗುವ ಆಟ ಶುರುವಾಗ್ಲಿಲ್ಲ.
ಅಂಚದ ಅಂಚ.
ಆ ಪೆದಂ ಸುತ್ತದಿತ್ತೆ ಪೆದಂ ಪೋಯ್. ಹಾ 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 ಅರೆ ಲಕ್ಕೊಂದು ಬರ್ಪುನೆ ಬಲ್ಲೆ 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 ಬಲ್ಲೆ.
ಹಗ್ಗ ಜಗ್ಗಾಟೆಲ್ಲ ಆಗಿ ಫಸ್ಟ್ ಬಂದ್ವಿ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಪುನಃ ಹೋಗ್ತಾ ಇದ್ದೇನೆ. ಫುಲ್ ಕೆಸರಾಗಿದೆ. ಒಂದು ಕಡೆ ಮೊಬೈಲ್ ಚಾರ್ಜ್ ಖಾಲಿ ಆಯಿತು, ಮೊಬೈಲ್ ಡಿಸ್ಪ್ಲೇ ಹಾಳಾಗಿದೆ. ಹಾಗೆ ಫೋನು ಫುಲ್ ಚಾರ್ಜ್ ಖಾಲಿಯಾಗಿದೆ. ಇನ್ನು ಅಕ್ಕನ ಫೋನಲ್ಲಿ ತೆಗೆಯುವ ಸ್ವಲ್ಪ ವೀಡಿಯೋ. ಮತ್ತು ಇದರ ಡಿಸ್ಪ್ಲೇ ಹಾಳಾದ ಕಾರಣ ನನಗೆ ಕಾಣಿಸೋದಿಲ್ಲ ನಾನು ವೀಡಿಯೋ ಮಾಡೋದು ಕರೆಕ್ಟ್ ಆಗಿದೆ ಇಲ್ವಾ ಅಂತ. ನೋಡುವ, ಕೆಲವೆಲ್ಲ ನಾನು ಅಪ್ಲೋಡ್ ಮಾಡಿದೆ. ಇವತ್ತಿಂದ ಇವತ್ತೇ ಕೆಲವು ಅಪ್ಲೋಡ್ ಮಾಡಬೇಕಾಯಿತು, ಫೋನ್ ಸರಿ ಇಲ್ಲದ ಕಾರಣ. ಎಡಿಟಿಂಗ್ ಎಲ್ಲ ಮಾಡದೆ ಹಾಗೆಯೇ ಹಾಕಿದ್ದೇನೆ. 2-3 ದಿವಸದ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಫೋನ್ ಸರಿ ಇಲ್ಲ, ಹಾಗೆ ಮತ್ತೆ ನನಗೆ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಲಾಸ್ಟ್ ಕೆಲವು ವೀಡಿಯೋಸ್ ಎಲ್ಲ ಅಕ್ಕನ ಮೊಬೈಲಲ್ಲಿ ತೆಗೆದೆ, ಅದು ಕೂಡ ನನಗೆ ಅದರಿಂದ ಇದಕ್ಕೆ ಸೆಂಡ್ ಮಾಡಲಿಕ್ಕಾಗಲಿಲ್ಲ. ಡಿಸ್ಪ್ಲೇ ಕಂಪ್ಲೀಟ್ ಬ್ಲ್ಯಾಕ್ ಆಗಿದೆ. ಏನಾಯಿತು ಅಂತ ಹೇಳಿದರೆ, ನಾವು ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ವಿ. ಇವಾಗ ಆಟಿ ತಿಂಗಳಲ್ಲ, ಆಟಿ ತಿಂಗಳು ಮುಗಿತಾ ಬಂತಲ್ಲ, ಹಾಗೆ ಕಿಚನ್ ಎಲ್ಲ ಸ್ವಲ್ಪ ಧೂಳೆಲ್ಲ ತೆಗೆದು ಹೊರಗೆ ಹಾಕುವ ಅಂತ ಫುಲ್ ಕಿಚನಲ್ಲಿದ್ದ ವಸ್ತುಗಳೆಲ್ಲ ನಾನು ಆ ಡೈನಿಂಗ್ ಟೇಬಲಲ್ಲಿ ಇಟ್ಟಿದ್ದೆ. ಹಾಗೆ ಅದರಲ್ಲಿ ಆಯಿಲ್ ಕೂಡ ಇತ್ತು. ಆಯಿಲ್ ಹೇಳಿದರೆ ಪ್ಯಾಕೆಟಲ್ಲಿ ಈ ನೋಡಿ ಇದರಲ್ಲಿ ಹಾಕಿ ಉಳಿದದ್ದು ಪ್ಯಾಕೆಟಲ್ಲಿ ಹಾಗೆ ಇತ್ತು. ಅದನ್ನು ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೆ, ಪ್ಯಾಕೆಟಲ್ಲಿ ಹಾಕಿದ್ದದ್ದು. ಹಾಗೆ ನಾನೇನು ಫೋನಲ್ಲಿ ಮಾತಾಡಿ ಫೋನ್ ಡೈನಿಂಗ್ ಟೇಬಲಲ್ಲಿ ಇಟ್ಟೆ. ನಾನು ಬರುವಾಗ ಈ ಎಣ್ಣೆ ಉಂಟಲ್ಲ, ಎಣ್ಣೆ ಫುಲ್ ಡೈನಿಂಗ್ ಟೇಬಲಿಗೆ ಬಿದ್ದು ಫೋನ್, ನನ್ನ ಫೋನ್ ಉಂಟಲ್ಲ ಹೀಗೆ ಉಲ್ಟ ಇತ್ತು. ನಾನು ಉಲ್ಟ ಇಟ್ಟಿದ್ದೆ. ಈ ಉಲ್ಟ ಇಟ್ಟು ಸ್ಕ್ರೀನ್ ಈಚೆ ಮಾಡ್ತೇನೆ, ಫುಲ್ ಎಣ್ಣೆ ಆಯಿಲ್ ಆನ್ ಆಗ್ತಾ ಇತ್ತು ಭಾಗ್ಯಕ್ಕೆ. ಮೇಲಿಂದೆಲ್ಲ ಒರೆಸಿ ತೆಗೆದೆ, ನೋಡುವಾಗ ಒಳಗಡೆ ಹೋಗಿದೆ ಆಯಿಲ್. ಇವಾಗ ಕೂಡ ಹಾಗೆ ಉಂಟು. ಹಾಗೆ ನಾನು ಒಂದೆರಡು ಎರಡು ದಿವಸ ಬಿಟ್ಟು ಮೊಬೈಲ್ ಶಾಪಿಗೆ ತೆಗೆದುಕೊಂಡು ಹೋಗುವಾಗ ಹೇಳಿದರು, ಡಿಸ್ಪ್ಲೇ ಬೇರೆ ಏನು ಕಂಪ್ಲೇಂಟ್ ಆಗಲಿಲ್ಲ. ನನ್ನ ಮೊಬೈಲ್ ಇಲ್ಲಿವರೆಗೆ ಕೂಡ ಒಂದು ಸ್ಕ್ರ್ಯಾಚ್ ಕೂಡ ಆಗಲಿಲ್ಲ. ಅಷ್ಟು ಜಾಗ್ರತೆಯಿಂದ ತೆಗೆದಿಟ್ಟಿದ್ದೆ ಮೊಬೈಲ್. ಆದರೆ ಈ ರೀತಿ ಆಯಿತು. ಅದಕ್ಕೆ ಅವರು ಹೇಳಿದರು, ನೋಡು, ಒಂದು 2-3 ದಿವಸ ನೋಡು, ಆಮೇಲೆ ಆಯಿಲ್ ಹೋಗದಿದ್ದರೆ ಸ್ವಲ್ಪ ಸ್ವಲ್ಪ ಕೆಳಗಿದ್ದ ಆಯಿಲ್ ಉಂಟಲ್ಲ, ಮೇಲ್ಗಡೆ ಮೇಲ್ಗಡೆ ಬಂದಿದೆ ಇವಾಗ. ನನಗೆ ಒಂದು ಸೈಡಲ್ಲಿ ಫೇಸ್ ನಂದು ಕಾಣಿಸ್ತಾ ಉಂಟು, ಇನ್ನೊಂದು ಸೈಡ್ ಏನು ಕಾಣಿಸೋದಿಲ್ಲ ಇದರಲ್ಲಿ. ಹಾಗೆ ನೋಡುವ, ಒಂದು 3 ದಿವಸ ಬಿಟ್ಟು ಬನ್ನಿ, ಕ್ಲಿಯರ್ ಆಗದಿದ್ದರೆ ಪುನಃ ಡಿಸ್ಪ್ಲೇ ಹಾಕುವ ಅಂತ ಹೇಳಿದ್ದಾರೆ. ಹಾಗೆ ಹಾಗೆ ಇಟ್ಟಿದ್ದೇನೆ ನಾನು. ಇಲ್ಲಿ ನಾನು ಬೆಳಿಗ್ಗೆ ಪೂರಿ ಮಾಡಿದ್ದೆ. ಪೂರಿ ಮಾಡುವಾಗ ಆಯಿಲ್ ಬಿದ್ದದ್ದು, ಬಿದ್ದು ಇಲ್ಲಿ ಒಂದು ಇದಾಗಿದೆ ಅಂತ ಡಾಟ್ ಕಾಣಿಸ್ತಾ ಉಂಟಲ್ಲ ಇಲ್ಲಿ ಅದು. ಹಾಗೆ ಪ್ರೈಸ್ ಎಲ್ಲ ತೋರಿಸ್ತೇನೆ, ನಮಗೆ ಸಿಕ್ಕಿದ ಪ್ರೈಸ್. ನೋಡಿ, ಇದಿಷ್ಟು ನಮಗೆ ಸಿಕ್ಕಿದ ಪ್ರೈಸ್. ಇದು ಕುತ್ಯಾಡಿ ಫ್ರೆಂಡ್ಸ್ ಕ್ಲಬ್ ಇರುವೈಲು. ಇದು ಯಾವುದು? ಇದು ಗೌರವ ಸ್ಮರಣಿಕೆ. ಇದು ನನಗೆ ಗೌರವ ಸ್ಮರಣಿಕೆ. ಇದು ಫುಡ್ ಮಾಡಿದ್ದಕ್ಕೆ ಸಿಕ್ಕಿದ್ದು. ಹಾಗೆ ಇದೆಲ್ಲ ಒಂದೊಂದು, ಇದೊಂದೊಂದು ಗೇಮ್ಸಿಗೆ ಸಿಕ್ಕಿದ್ದು, ಸಮಿತಿಗೆ, ಖುಷಿಗೆ, ಮತ್ತು ನನ್ನ ಯಜಮಾನರಿಗೆ. ಹಾಗೆ ಮತ್ತು ಇದುಂಟಲ್ಲ, ಇದು ದೊಡ್ಡ ಕಪ್. ಇದು ಹಗ್ಗ ಜಗಾಟದಲ್ಲಿ, ಇದು ಟೀಮ್ ವರ್ಕ್, ಇದೆಲ್ಲರಿಗೆ ಸಿಕ್ಕಿದ್ದು, ಒಬ್ಬರಿಗೆ ಸಿಕ್ಕಿದಲ್ಲ. ಆ ಟೀಮಲ್ಲಿ ಯಾರೆಲ್ಲ ಇದ್ದರು ಅವರಿಗೆ ಸಿಕ್ಕಿದ್ದು. ಅದನ್ನು ನಾವು ತಂದಿದ್ದೇವೆ. ನನ್ನ ಗಂಡನಿಗೆ ತರಲಿಕ್ಕೆ ಮನಸ್ಸಿಲ್ಲ ಇದು ಮಾತ್ರ, ಸಮಿತಿ ಕೊಡಲಿಲ್ಲ ಅದನ್ನು. ಹಾಗೆ ತಂದು ಇಲ್ಲಿಟ್ಟಿದ್ದೇವೆ ನಾವು. ಇದೆಲ್ಲರಿಗೆ ಸೇರಿದ ಕಪ್. ಏತು ಜನ ಇದ್ದೀರಿ ಟೀಮಟ್? 7 ಜನರಿಗೆ ಸೇರಿದ ಕಪ್ ನಮ್ಮ ಮನೆಯಲ್ಲಿ ಉಂಟು ನೋಡಿ, ಇಲ್ಲಿ ಇಟ್ಟಿದ್ದೇನೆ. ಹಾಗೆ ಇದನ್ನಲ್ಲಿ ಬಿಟ್ಟು ಬರಲಿಕ್ಕೆ ಅವರಿಗೆ ಮನಸ್ಸಿತ್ತು, ಆದರೆ ಸಮಿತ್ ಕೊಡಲಿಲ್ಲ, ಸಮಿತ್ನ ಕೈಯಲ್ಲಿತ್ತು ಇದು. ಮತ್ತೆ ತಂದ್ವಿ ನಾವು. ಹಾಗೆ ಇದಿಷ್ಟು ಮೊನ್ನೆ ಕೆಸರುಗದ್ದೆಯಲ್ಲಿ ಸಿಕ್ಕಿದ ಏನು ಪ್ರೈಸಸ್. ಮತ್ತು ಮೆಡ್ಲ್ ಸಿಕ್ಕಿದೆ. ಮೆಡ್ಲ್ ನೋಡಿ, ಇದಲ್ಲ, ಇಲ್ಲಿ 2 ಮೆಡ್ಲ್ ಉಂಟಲ್ಲ, ಎರಡಲ್ಲ ಒಂದು ಬ್ಲೂ ಕಲರ್ ಇದು. ನೋಡಿದ್ರಲ್ಲ ಪ್ರೈಸಸ್ ಎಲ್ಲ. ಮೊನ್ನೆ ಹಗ್ಗ ಜಗ್ಗಾಟದ ವಿಡಿಯೋ ತುಂಬ ಜನರು ಶೇರ್ ಮಾಡಿದ್ದಾರೆ. Thank you so much. ಹಾಗೆ ತುಂಬ ಜನರು ಹೊಸದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಎಲ್ಲರಿಗೂ ಕೂಡ thank you so much. ಹಾಗೆ ಮೊನ್ನೆ ನಾನು ಲೈವ್ ಬಂದಿದ್ದೆ. ಲೈವ್ ಬರುವಾಗ ಕೆಲವರು ನನಗೆ ಕಮೆಂಟ್ಸ್ ಮಾಡಿದರು, ಆದರೆ ನನಗೆ ರಿಪ್ಲೈ ಮಾಡಲಿಕ್ಕೆ ಆಗ್ತಾ ಇಲ್ಲ ಈ ಮೊಬೈಲ್ ಪ್ರಾಬ್ಲಮಿಂದ. ಮತ್ತು ಲೈವಲ್ಲಿ ಬರುವಾಗ ನನಗೆ ಕಾಣಿಸ್ತಾ ಇಲ್ಲ ಇತ್ತು, ಬ್ಲ್ಯಾಕ್ ಹೊಡಿತಾ ಇತ್ತು ಕಮೆಂಟ್ ಬರುವಾಗ. ಹಾಗೆ ನಾನು ರಿಪ್ಲೈ ಮಾಡಲಿಲ್ಲ. ಇವಾಗ ಕಮೆಂಟ್ಸ್ ನನಗೆ ಕಮೆಂಟ್ ಸೆಕ್ಷನ್ ಕಾಣಿಸ್ತಾ ಉಂಟು. ಒಂದು ಸೈಡ್ನ ಆಯಿಲ್ ಈ ಸೈಡ್ ಬಂದ ಕಾರಣ ಕಮೆಂಟ್ ಸೆಕ್ಷನ್ ಕಾಣಿಸ್ತಾ ಉಂಟು. ರಿಪ್ಲೈ ಮಾಡ್ತೇನೆ ನಾನು. ನೆಕ್ಸ್ಟ್ ನಾನು ಲೈವಿಗೆ ಒಂದು ದಿವಸ ಬರ್ತೇನೆ. ಅವಾಗ ಯಾರೆಲ್ಲ ಕಮೆಂಟ್ಸ್ ನನಗೆ ಮಾಡಿದರು ಅವರಿಗೆಲ್ಲ ಒಂದು ಹಾಯ್ ನಾನು ಆ ಲೈವಲ್ಲೇ ಹೇಳ್ತೇನೆ. ಹಾಗೆ ಮತ್ತೆ ನೋಡಬೇಕು, ಇದೊಂದು 3-4 ದಿವಸ ನೋಡ್ತೇನೆ ಮೊಬೈಲ್ ಸರಿ ಆಗ್ತದ ಅಂತ. ಇಲ್ಲದಿದ್ದರೆ ಡಿಸ್ಪ್ಲೇ ಚೇಂಜ್ ಮಾಡಬೇಕು. ಒರಿಜಿನಲ್ ಡಿಸ್ಪ್ಲೇಗೆ 3000 ಹಣ ಉಂಟು. ಹಾಗಾಗಿ ಧರ್ಮಕ್ಕೆ ಹಣ ಹೋಗೋದು ಬೇಡ ಅಂತ ಕಾಯ್ತಾ ಇದ್ದೇನೆ. ಆ ಹಣ ಉಳಿಸ್ಲಿಕ್ಕೋಸ್ಕರ ಆಯಿಲ್ ಹೋಗೋದಿದ್ರೆ ಹೋಗಲಿ ಅಂತ ನೋಡುವ ಏನೆಲ್ಲ ಆಗ್ತದೆ ಅಂತ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.